Suraj Jois ಅಂತ. ಇದು ನನ್ನ ಹತ್ತನೇ ಸಿನಿಮಾ ಆಕ್ಚುಲಿ. ಸೊ ಈ ಹಿಂದೆ ಬಿಚ್ಚುಗತ್ತಿ ರಾಘು ಈ ತರ ಮಾಡಿದ್ದೆ. ಜೊತೆಗೆ ನಮ್ಮ ಮಂಜೇಶ್ ಅವ್ರದೇನೆ ಹಳೆ ಇನ್ನೊಂದು ಸಿನಿಮಾ, ಅದು ಅವರ ಮೊದಲನೇ ಸಿನಿಮಾ ಸಹಾರ ಅಂತ. ಇದು ನಮ್ಮ ಕಾಂಬಿನೇಷನ್ ಅಲ್ಲಿ ಎರಡನೇ ಸಿನಿಮಾ ಬರ್ತಾ ಇರೋದು. ಒಂದಂತೂ ಈ ಸಿನಿಮಾದಲ್ಲಿ ಹೇಳ್ಬೇಕು ಅಂದ್ರೆ ಆ, ನಮ್ದು ಅವ್ರ ಮಂಜೇಶ್ ಅವರ ಸಿನಿಮಾ ಅಂದ್ರೆ ಬೇಸಿಕ್ಲಿ ಟ್ಯೂನ್ಗಳಿಗಂತೂ ಕೊರತೆ ಇರಲ್ಲ. ಎಲ್ಲರಿಂದನೂ ನೀಟಾಗಿ ಎಲ್ಲ ಹಾಡುಗಳಿಗೂ ಕೂಡ ನೀಟಾಗಿ ಕೆಲಸ ತೆಗೆಸ್ಕೋತಾರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಆಕ್ಚುಲಿ ಮೂಡ್ ಬಂದಿದೆ. ಇದ್ರದ್ದು ನಿಮಗೆ ನಿಮಗೆ ನೋಡ್ದಂಗೆ ಎಲ್ಲ ಆಡಿಯೋ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ ಆಗ್ಲಿ, ಎಲ್ಲ ಯೂಟ್ಯೂಬ್ ಆಗ್ಲಿ, ಎಲ್ಲ ಪ್ಲಾಟ್ಫಾರ್ಮ್ಸ್ ಕೂಡ ಒಳ್ಳೆ ರಿವ್ಯೂ ಇದೆ, ಒಳ್ಳೆ ಫೀಡ್ಬ್ಯಾಕ್ ಇದೆ. ಜೊತೆಗೆ ತುಂಬಾ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿ ವಾಸುಕಿ ವೈಭವ್ ಅವರಾಗ್ಲಿ, ಸೋನು ನಿಗಮ್ ಅವರಾಗ್ಲಿ, ರಾಜೇಶ್ ಕೃಷ್ಣನ್ ಅವರಾಗ್ಲಿ, ಹಾಗೆ ನಮ್ಮ ಲಿರಿಕ್ಸ್ ಬರೆದಂತ ಶಶಾಂಕ್ ಸರ್ ಆಗ್ಲಿ, ಸುನಿ ಸರ್ ಆಗ್ಲಿ, ಪ್ರಮೋದ್ ಅವರಾಗ್ಲಿ, ತುಂಬಾ ಸಪೋರ್ಟ್ ಮಾಡಿ ಕರೆಕ್ಷನ್ಸ್ ಗಳಿದ್ರು ಕೂಡ ಸುಮಾರು ಸತಿ ಬಂದು ತುಂಬಾ ಸಪೋರ್ಟ್ ಮಾಡಿ ನಮಗೋಸ್ಕರ ತುಂಬಾ ಚೆನ್ನಾಗಿ ಔಟ್ಪುಟ್ ಬರುವಂಗೆ ಮಾಡ್ಕೊಟ್ಟಿದ್ದಾರೆ. ಸೊ ಧನ್ಯವಾದಗಳು ಅಷ್ಟು ಜನಕ್ಕೆ. ಆ, ಹಾಗೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಆ, ನಮ್ಮ ಪ್ರೊಡ್ಯೂಸರ್ ಆದವರು ನಿಜವಾಗ್ಲೂ ಕೆಲವೆಲ್ಲ ಆಕ್ಚುಲಿ ನಾವು ಅಷ್ಟು ಅವಕಾಶ ಇರಲಿಲ್ಲ ಅಂದ್ರೆ ಲೈವ್ ಮಾಡೋಕ್ಕಾಗ್ಲಿ ಇದಕ್ಕೆ ಅಂತ, ಬಟ್ ಅವರೇ ಪುಷ್ ಮಾಡಿ ಸಾಂಗ್ಸ್ ಇಂದ ಹಿಡಿದು ಎಲ್ಲದನ್ನು ಕೂಡ ಇಲ್ಲ ಚೆನ್ನಾಗಿ ಬರ್ಲಿ ಅಂತ ಹೇಳಿ ಒಂದಷ್ಟೆಲ್ಲ ಲೈವ್ ಎಲ್ಲ ಮಾಡಿಸಿ ತುಂಬಾ ಚೆನ್ನಾಗಿ ಕೇಳಿಸೋ ಹಂಗೆ ಏನೇನ್ ಬೇಕೋ ಎಲ್ಲ ಔಟ್ಪುಟ್ ಒಂಚೂರು ಗೊತ್ತಾಗ್ತದಂಗೆ ನೋಡ್ಕೊಂಡು ಮಾಡಿದ್ದಾರೆ. ಸೊ ನಮ್ಮ ಆಕ್ಟರ್ಸ್ಗಳು ಕೂಡ ಅಷ್ಟು ಚೆನ್ನಾಗಿ ಮಾಡಿದ್ದಕ್ಕೆ ನಾವು ಆ ಸ್ಕ್ರೀನ್ ಅಷ್ಟು ಚೆನ್ನಾಗಿ ಕಾಣಿಸಿದೆ ಅಂದಾಗ ಆಡಿಯೋ ಇನ್ನೊಂದ್ ಸ್ವಲ್ಪ ಬೂಸ್ಟ್ ಮಾಡೋಣ ಅಂದ್ಬಿಟ್ಟೆ ನಮಗೂ ಕೂಡ ಸ್ವಲ್ಪ ಹುಮ್ಮಸ್ ಬಂದು ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಮಾಡಿ ಎಷ್ಟಾಗುತ್ತೋ ಅಷ್ಟು ಬೆಸ್ಟ್ ಔಟ್ಪುಟ್ ಕೊಡ್ಬೇಕು ಅಂತಾನೆ ತುಂಬಾ ಇಲ್ಲಿವರೆಗೂ ಕೂಡ ಟೈಮ್ ತಗೊಂಡು ನೀಟಾಗಿ ಎಷ್ಟು ವರ್ಷನ್ಸ್ ಆದ್ರೂ ಪರವಾಗಿಲ್ಲ ಅಂತ ನೀಟಾಗಿ ಮಾಡಿದೀವಿ. ಈ ಏಳನೇ ತಾರೀಕು ನೀವು ಬಂದ್ಬಿಟ್ಟು ನಮ್ಗೆ ಆಶೀರ್ವಾದ ಮಾಡ್ಬೇಕಾಗಿ ವಿನಂತಿ ಕೇಳ್ಕೊತೀವಿ. Thank you.
Thank you sir. ಇಂಡಸ್ಟ್ರಿಲಿ big names ಆದಂತಹ ಸೋನು ನಿಗಮ್ ಆಗ್ಬೋದು, ವಾಸುಕಿ ರಾಜೇಶ್ ಕೃಷ್ಣನ್ ಅವರ ಸಂಗೀ ಅವರ ಧ್ವನಿ ಇದೆ, ಜೊತೆಗೆ ನಮ್ಮ ಸಿಂಪಲ್ ಸುನಿ ಆಗ್ಬೋದು, ಶಶಾಂಕ್ ಆಗ್ಬೋದು, ಇವರೆಲ್ಲರ ಒಂದು ಸಾಹಿತ್ಯ ಇರುವಂತಹ ಇದು ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದೀರಾ, ಬಹಳ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದೀರಾ. Thank you so much.
Thank you thank you thank you
Thank you. All right, ಹಾಗೆ ಈ ಸಿನಿಮಾದಲ್ಲಿ ಮತ್ತೊಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ ರಶ್ಮಿ ಅವರು. ರಶ್ಮಿ ಅವ್ರನ್ನ ಈಗ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ, ಅವರ ಮಾತುಗಳನ್ನ ಕೇಳುವಂತ ಸಮಯ. Rashmi madam, please welcome on stage. Yes madam, ತಾವು ಕೂಡ ಒಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ, ತಮ್ಮ ಮಾತುಗಳು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ.